ಕನ್ನಡದವ್ರು ಮಾತಾಡ್ತಾರೆ.
ಹೌದಾ? ಹಾಂ.
ಎಲ್ಲೋಗಿದೆ ಸರ್ ಅಣ್ಣ?
ಚಿಂತಾಮಣಿ ಆಗಿದೆ.
ಇಲ್ಲಿ ಬರುತ್ತಲ್ಲ
ಓ, ಇಲ್ಲಿ ಬೇಜಾನ್ ಜಾಗ ಆಯ್ತಲ್ಲ. ಓ, ನೀವು 4 ಕಡೆ 4 ಕಡೆ ಸುತ್ತ ಬಂದ್ರೂ.
ಈಗ ನಾವು ಈ ಸೈಟ್ ಮುಚ್ಚಿಬಿಡ್ತೀರ, ನಮ್ಮ ಈ ಸೈಟ್ ಇದೆಯಲ್ಲ, ಈ ಸೈಟ್ ಮುಚ್ಚಿ ನಾವು ಇಲ್ಲಿ ನವಗ್ರಹ ಹಾಕ್ತೀವಿ.
ಹಾಂ ಹಾಂ
ಅಂದರೆ ಒಂದು ಕಲ್ಲು ದೊಡ್ಡ ಬಂಡೆ ಇದೆ, ಫಸ್ಟ್ ಆ ಬಂಡೆ ಮೇಲೆ ನವಗ್ರಹ ಹಾಕ್ತೀವಿ.
ಹಾಂ ಹಾಂ ಅದೇ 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 ಅದೇ. ಓಕೆ.
ಆಮೇಲೆ ಇದು ಫುಲ್ ಕಾಂಪೌಂಡು ಹಿಂದ್ಗಡೆ ಕ್ಲೋಸ್ ಮಾಡ್ತೀವಿ.
ಹ್ಞೂ
ದೇವಸ್ಥಾನ ಮಾತ್ರ ಸಪ್ರೇಟ್ ಕಾಂಪೌಂಡ್, ಇದು ಮಾತ್ರ ಇಲ್ಲಿಂದ ಬಂದು ಹಿಂಗೆ ಇಳ್ದ್ಬಿಟ್ಟು ದರ್ಶನ ಮಾಡ್ಕೊಂಡು ಹಿಂಗೆ ಇಳ್ದು ಮತ್ತೆ ಹಂಗೆ ಹೋಗೋ ಥರ ಮಾಡಿದ್ವಿ.
ಹ್ಞೂ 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 ಹ್ಞೂ. ಕಂಬದ ಕಲ್ಲು ಅಲ್ಲೇ ಇರುತ್ತಲ್ವಾ?
ಇನ್ನೂ ಹೋಗುತ್ತಲ್ಲ, ಹಿಂದಕ್ಕೆ ಹೋಗುತ್ತೆ.
ಅಲ್ಲ, ಏನೋ ತೆಗಿಬೇಕಂದ್ರೆ ಮತ್ತೆ ಇಟ್ಟಿದ್ದೇನಕ್ಕೆ?
ತೆಗಿತೀವಿ ತೆಗಿತೀವಿ ಅಲ್ಲ, ಆವಾಗ ಇಟ್ಟಿದ್ದೆ
ಮಾಡಿದ್ದಾದ್ಮೇಲೆ ಸುಮ್ಮನೆ ಇಟ್ಟಿದ್ದ?
ಫಸ್ಟ್
ನಾವು ಇದು ಆ್ಯಕ್ಚುಲಿ ಫಸ್ಟ್ ದೇವಸ್ಥಾನ ಕಟ್ಬಿಟ್ವಿ, ಇಟ್ಕೆಯಲ್ಲಿ ಮಾಡಿ ಗೋಪುರ ಕಟ್ಟಿ ಎಲ್ಲ ಪ್ರತಿಷ್ಠಾಪನೆ, ಇನ್ನೂ ಕುಂಭಾಭಿಷೇಕ ಮಾಡ್ಬೇಕು ಇನ್ನೊಂದು ಒಂದು ತಿಂಗಳು 2 ತಿಂಗಳಲ್ಲ ಅನ್ನೋ ಟೈಮ್ಗೆ ತಿರ್ಗಾ ಮತ್ತೆ ಮನ್ಸಾಗ ಹೇಳ್ತಾ ಇತ್ತು, ಕಲ್ಲಲ್ಲಿ ಮಾಡಬೇಕಾಗಿತ್ತೆ ಮಾಡಬೇಕಾಗಿತ್ತು.
ಹಾಂ ಹಾಂ ಹ್ಞೂ
ಯಾವುದೋ ಒಂದು ಸ್ವಾಮಿ ವ್ಯವಹಾರ ಆಯಿತು, ಒಂದು ಬಲಗಡೆ ಶಿವಪ್ಪನಲ್ಲಿ ಹೂವು ಕೊಟ್ಟ, ಅದಾದಮೇಲೆ ಟಕ ಆಟ ಟಕ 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 ಅಂತ ಆಯಿತು.
ಹಾಂ ಹಾಂ ಹಾಂ
ಆಮೇಲೆ ಸ್ವಲ್ಪ ತೆಗೆದು ದೇವ್ರನ್ನ ಎತ್ತಕ್ಕ ಭಯ ನಮಗೆ.
ಹ್ಞೂ ಹ್ಞೂ.
ಸರಿ, ನಮ್ಮ ಸ್ನೇಹಿತ ಅದೇ ಮಂಜು ಇಂಜಿನಿಯರ್,
ಅದೇ ಅವಾಗ ವಿಶ್ವಸ್ವಾಮಿಗಳು ಸಿಕ್ಕಿದ್ದು ಹಾಗೇನಾ?
ಆವಾಗಲೇ ವಿಶ್ವಸ್ವಾಮಿನ ಇವರೇ ಕರೆಸಿದ್ದು.
ನೀವೇನಾ? ಇವು ನಮ್ಗೆ ಭಾಳ ಕ್ಲೋಸ್ ನಮಗೆ.
ಹೌದಾ?
ಹ್ಞೂ
ಶಿವಸ್ವಾಮಿ ಕರೆದಿದ್ದೇ ವಿಶ್ವ ನಮ್ಮ ಸರವಣನೇ.
ಹ್ಞೂ, ಒಳ್ಳೇದು.
ಅವರೇ ಬಂದು ಡೈರೆಕ್ಟಾಗಿ ಹೇಳಿದ್ರು, ನಾನು ಎತ್ಕೊಡ್ತೀನಿ, ನೀವು ಭಯ ಬೀಳ್ಬೇಡ್ರಿ, ಯಪ್ಪನ ಎರಡಡಿ ಮುಚ್ಚೋಗ್ಬಿಟ್ಟೆ ಒಳಗಡೆ, ಸ್ವಾಮಿ ಇನ್ನು ಬರ್ಬೇಕು ಮೇಲ್ಗಡೆ ಅಂತ ಹೇಳ್ಬಿಟ್ಟು ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಸೊ ಅದಾದಮೇಲೆ ಧೈರ್ಯ ಮಾಡಿದ್ವಿ.
ಹ್ಞೂ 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 ಹ್ಞೂ
ನಮ್ಮ ಇಂಜಿನಿಯರ್ ಮಂಜು ಅವರು ಒಂದು ಧೈರ್ಯ ಕೊಟ್ಟರು, ದೇವ್ರ ಹತ್ರ ಇನ್ನೂ ಒಂದು ಸರಿ ಹೂವು ಕೇಳು ಅಂತ, ಇನ್ನೊಂದು ಸರಿ ಹೂವು ಕೇಳು, ಇನ್ನೊಂದು ಸರಿ ಅಪ್ಪನ ಬಲಗಡೆ ಹೂವು ಕೊಟ್ಟ. ಸೊ ಅದಾದಮೇಲೆ ಧೈರ್ಯ ಮಾಡಿ ಮುಟ್ಬಿಟ್ವಿ.
ಹ್ಞೂ ಹ್ಞೂ ಹ್ಞೂ.
ಇಲ್ಲಿರೋರೆಲ್ಲ ಪಾತಾಳ ಲಿಂಗೇಶ್ವರನ್ ಬರಲ್ಲ ಅಂದರು. ನಮ್ದೇನಿಲ್ಲಪ್ಪ, ಎಲ್ಲ ಅಯ್ಯಪ್ಪನ ಹೂವು ಕೊಟ್ಟವನೆ, ನಮ್ದೇನಿಲ್ಲ, ಅಯ್ಯಪ್ಪನ ಕೊಟ್ಟವನೆ, ಅದು ಬಂದರೆ ನಮ್ಮ ಪ್ರಯತ್ನ ನಮ್ದೈತೆ ಅಂತ ಹೇಳ್ಬಿಟ್ಟು ಪ್ರಯತ್ನ ಮಾಡಿದ್ವಿ.
ಎಲ್ಲ ಚೆನ್ನಾಗಿ ಬರ್ತಾ ಇದೆ ಬಿಡಿ, ಸೂಪರಾಗಿ ಬರ್ತಾ ಇದೆ,
ಸ್ವಾಮಿ ಬಂದ ಮೇಲೆ ತಕ್ಕಂಗೇಶ್ವರ ಸ್ವಾಮಿ ಕೆಲಸ ನಡೀತೈತೆ.
ನಡೀತಾ ಇದೆ.
ಫೆಬ್ರವರಿ ಇನಾಗ್ರೇಷನ್ನು ಓಪನ್ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ ಹ್ಞೂ.
ಶಿವನ ಇಚ್ಛೆ ಏನಿದೆ ನೋಡೋಣ.
ಆಗುತ್ತಲ್ಲ ಫೆಬ್ರವರಿಗೆ?
ಟ್ರೈ ಮಾಡ್ತಾ ಇದ್ದೀವಿ.
ಹ್ಞೂ.
ದೇವ್ರ ಬಿಟ್ಟಿದ್ದು
ಏನಂದರೆ ಟೈಮ್ ವೇಸ್ಟ್ ಮಾಡಬಾರ್ದು.
ಟೈಮ್ ವೇಸ್ಟ್ ಮಾಡಿದ್ರೆ ಮಾಡ್ತೀವಿ.
ಟೈಮ್ ಎಷ್ಟಾಗ್ತಿಲ್ಲ, ಎಲ್ಲ ಅರ್ಜೆಂಟ್ ಮಾಡ್ತಾನೆ ಇದ್ದೀವಿ.
ಹ್ಞೂ ಹ್ಞೂ.
ಯಾಕದು? ಹಾಂ ಹಾಂ, ಹೌದು. ಏನಾ?
వస్తూ ఉంటారు.
ಅದು ನೀ ಕಲಿದ್ದೆ.
ಹಿಂಗಾರ ಜಾಸ್ತಿ ಜಾಸ್ತಿ ಐತೆ.
ಜಾಸ್ತಿ ಹಾಕ್ರಿ ಸುಮ್ಮನೆ ಅಲ್ಲೇ ನಿಂತ್ರೆ ವೇಸ್ಟ್ ಆಗ್ತದೆ. ಸಂಜೆವರೆಗೂ ಬರ್ತಾ ಇರ್ತಾರೆ, ಖಾಲಿ ಆಗ್ತದೆ ಎಲ್ಲ.
ಬರ್ತಾ ಇರ್ತಾರಲ್ವ? ಇನ್ನೊಂದು ಹೇಳ್ತೀರಾ?
చేపించుకోపోతా.